ಪ್ರಥಮ ಮಾವಿನ ಹಣ್ಣು.
ಹ್ಮ್ ಪರಿಮಳ ತುಂಬಾ ಚೆನ್ನಾಗಿದೆ. ಮಂಗಳೂರು ಮಾವು, ಮಂಗಳೂರು ಮಾವು ಪರಿಮಳ ಬರ್ತಾ ಉಂಟು ತುಂಬಾ.
ವಾಶ್ ಮಾಡ್ಬೇಕು. ಎಷ್ಟು ಉದ್ದ ಮಾಡಿದೆ ನೋಡಿ ನಾನು.
ನಂಗೊಂದು ಹೂಮಾಲೆ ಮಾಡ್ಲಿಕ್ಕೆ ಬರಲ್ಲ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಪಯಣ ಹೊರಟಿದೆ ಮಂಗಳೂರಿಗೆ. ಇವತ್ತಿನ ಲಾಗಲ್ಲಿ ನಾನು ಹೋಗ್ತಾ ಇದ್ದೇನೆ ಕುತ್ತಾರು ಕೊರಗಜ್ಜನ ಸನ್ನಿಧಾನಕ್ಕೆ. ಅಲ್ಲಿ ಒಂದು ಅಕ್ಕಂದು ಹರಕೆ ಇತ್ತು, ಹಾಗೆ ಅದನ್ನು ಸಲ್ಲಿಸಲಿಕ್ಕೆ ಹೋಗ್ತಾ ಇದ್ದೇವೆ. ಹಾಗೆ ಮನೆಯಲ್ಲಿ ತುಂಬ ಹೂವು ಆಗ್ತದೆ ಸೇವ್ ಅಬ್ಬಲಿಗೆ, ಅದನ್ನು ಮಾಲೆ ಮಾಡ್ತಾ ಹೋಗ್ತಾ ಇದ್ದಾರೆ ಕಾರಲ್ಲಿ ಇವರೆಲ್ಲ.
ನಾನು ಐದು ಕಿಲೋಮೀಟರ್ ಬೋಡ.
ಹಾ ಅಕ್ಕ ತೋರ್ಸು ಆಂಬೆ
ಬೋಡ ತೊಕ್ಕೊಟ್ಟಂದ.
ನೋಡಿ.
ಹಾ, ಅವು ಲೆಫ್ಟ್ ರೋಡ.
ಕುತ್ತಾರು ಕ್ಷೇತ್ರಕ್ಕೆ ಬಂದೆವು. ಇಲ್ಲಿ ವಿಡಿಯೋಗ್ರಫಿ ಮಾಡಲಿಕ್ಕಿಲ್ಲ ಹೊರಗಡೆ, ನಾನು ಇಲ್ಲೇ ಸ್ಟಾಪ್ ಮಾಡ್ತೇನೆ. ಅಜ್ಜನಿಗೆ ಪ್ರಿಯವಾದ ಅಡಿಕೆ, ಎಲೆ ಅಡಿಕೆ, ಚಕ್ಕುಲಿ, ಹಾಗೆ ಇದು ಪ್ರಸಾದ ಕೊಟ್ಟಿದ್ದಾರೆ ನಮಗೆ.
ಒಬ್ಬ ತಗೊಂಡದೆ ನಾವು ತರಕಾರಿ.
ಕುತ್ತಾರು ಮೂಲ ಕ್ಷೇತ್ರಕ್ಕೆ ಹೋದ ಮೇಲೆ ನಾವೀಗ ಬಂದಿದ್ದೇವೆ ಆದಿ ಸ್ಥಳಕ್ಕೆ.
ಆಂಬೆ ಹಾ ಮಾವಿನ ಹಣ್ಣು
ಸೂಪರ್.
ಮಾಲಿಗೆ ಬಂದಿದ್ದೇವೆ ನಾವು ಮಂಗಳೂರಲ್ಲಿ. ವೈಭವ್ ನಾರಾಯಣ ಗುರು ವೃತ್ತ ವೃತ್ತ ಮೊನ್ನೆ ಒಂದು ಡೆಕೋರೇಷನ್ ಆಗಿದ್ದು ಸ್ವಲ್ಪ ಅಲ್ಲ, ಇಲ್ಲಿ ಜನ ಜಂಗುಳಿಯಿಂದ ತುಂಬಿ ತುಳುಕಾಡ್ತಿತ್ತು ಮೊನ್ನೆ, ಇವತ್ತು ನೋಡು.
ಮಂಗಳೂರಿಗೆ ಹೋದ್ಮೇಲೆ ಒಂದು ಮಾಲಿಗೆ ಹೋಗೋದಿದ್ರೆ ಆಗುತ್ತಾ, ಹಾಗೆ ಮಾಲಿಗೆ ಹೋಗಿ ಈಗ ಬಂದಿದ್ದೇವೆ ಕಾಪು ಬೀಚಿಗೆ.
ಕರ ಕರ ಕುಡು ಕುಡು ಕುಡು.
ಎಲ್ಲರೂ ಮಲಗಿದ್ದಾರೆ ಫ್ರೆಂಡ್ಸ್ ಎಲ್ಲರೂ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸಾಕಾಗಿದೆ ಹೋಗಿ ಬಂದು. ಬೀಚ್, ಮಾಲ್, ಆಮೇಲೆ ಕೊರಗಜ್ಜನ ಕ್ಷೇತ್ರ, ಹಾಗೆ ಬಪ್ಪನಾಡು ಆನ್ the way ಎಲ್ಲ ಹೋಗಿ ಬಂದದ್ದು. ಸುಸ್ತಾಗಿದೆ. ಆಮೇಲೆ ಈ ವರ್ಷದ ಮಾವಿನ ಹಣ್ಣು ಕೂಡ ಫಸ್ಟ್ ಟೈಮ್ ತಿಂದದ್ದು ನಾನು. ಹಾಗೆ ನಾರಾಯಣ ಗುರು ವ್ರತ ಮೋದಿಯವರು ಬರುವಾಗ ನೋಡಲಿಕ್ಕಾಗಲಿಲ್ಲ, ಮೊನ್ನೆ ನೋಡಿ ಬಂದೆವು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇನ್ನು ಸಿಗುವ ನಾಳೆ ವ್ಲಾಗಲ್ಲಿ. ಇವತ್ತಿನ ವ್ಲಾಗ್ ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕ್ ಕೊಡಿ. ತುಂಬ ತುಂಬ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನ್ನ ಡೈಲಿ ವ್ಲಾಗ್ ನೋಡಲಿಕ್ಕೆ. ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.